ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ತಿನ್ನು ಮಾರಾಯ, ನಾನೇನಾದ್ರೂ ಕೇಳಿದ್ನಾ ಇವಾಗ?
ಅಲ್ಲ, ನೀವು ಕೇಳೋಕ್ಕಿಂತ ಮುಂಚೆ ಹೇಳೋದು ಒಳ್ಳೇದಲ್ವಾ ಅಂತ. ಎಷ್ಟು ತಿಂದ್ರು ಎಲ್ಲೋಗುತ್ತೆ ಅಂತ ಗೊತ್ತಾಗಲ್ಲ. ಇನ್ನೊಂದ್ ಸ್ವಲ್ಪ ತಂದ್ಕೊಡ್ತೀರಾ ಆಂಟಿ?
ಖಾಲಿ ಆಯ್ತು, ಮಾಡ್ಕೊಂಡ್ ಬರ್ತೀನಿ ಇರು.
Thank you aunty.
ಯಾಕೋ ಗಣಿ ನಿದ್ದೆ ಬರ್ತಾ ಇಲ್ವಾ?
ಇನ್ಮೇಲೆ ನಾನು ನಿದ್ದೆ ಮಾಡೋದು ಡೌಟೇ ಕಣ.
ಏನಾಯ್ತು?
ಲೈಫು ಲೈಟಾಗಿ ಹಾಳಾಗೋಯ್ತು.
ಸರಿ.
ಈ ಬುಲೆಟು ನಾನು ಹೊಡೆದಿದ್ದು, ಈ ಬುಲೆಟು ಕೋದಂಡ ಹೊಡೆದಿದ್ದು. ಕೋದಂಡನ್ಗೆ ಅವಾಗ 16 ವರ್ಷ.
<laughs> ಗುಜರಾತಲ್ಲಿ ಮನುಷ್ಯರನ್ನು ತಿಂದಿತ್ತು ಈ ಚಿರತೆ.
ಹ್ಮ್
ಯಾರಿಗೂ ಹೊಡೆಯೋಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ಕಡೆಗೆ ನಮ್ಮನ್ನು ಕರೆಸಿದ್ರು, ನಾವಿಬ್ರು ಹೋಗಿ ಬೇಟೆ ಆಡಿದ್ವಿ.
ವಾವ್
ನಿನ್ನ ತಾತಂತರ ಇನ್ನೊಬ್ಬ ಬೇಟೆಗಾರನಿಲ್ಲ ದಿಗಂತ್.
ಹ್ಮ್
ಅಬ್ಬಾ, ಎಂಥ ತಾತನ್ಗೆ ಎಂಥ ಮೊಮ್ಮಗ, ಮಟನ್ ಶಾಪಲ್ಲಿ ಐಸ್ಕಂಡಿ ಇದ್ದಂಗೆ.
ಏ
ಗಣಿ, ಈ ಫೋಟೋ ನಿನ್ಗೆ ಇಷ್ಟ ಆಗತ್ತೆ ನೋಡು.
ವಾವ್, ತಿನ್ನೋ ಮಟೀರಿಯಲ್ ಇದು ನಮ್ ಚಾಪ್ಟ್ರು. ಇದ್ರ ಬಗ್ಗೆ ಹೇಳಿ ತಾತ.
ಹೌದಾ? ಅದು ಒಂದ್ ನಿಮಿಷ.
ಏನಾಯ್ತಾ?
ಉಗಿಯಕ್ಕೆ
ಹೊತ್ತಿಲ್ಲ ಗೊತ್ತಿಲ್ಲ. ಅಂಕಲ್, ಹಂದಿನ ಹೊಡೆದ್ಬಿಟ್ಟು ಹಿಂದ್ಗಡೆಯಿಂದ ರಾಡ್ ತೋರ್ಸ್ಬಿಟ್ಟು ಆ ಕಡೆ ಈ ಕಡೆ ಸಪೋರ್ಟ್ ಕೊಟ್ಟು ಕೆಳಗಿಂದ ಬೆಂಕಿ ಹಾಕ್ಬಿಡದ?
ಹ್ಮ್ ಹ್ಮ್ ಎಸ್.
ಉಪ್ಪು ಹುಳಿ ಖಾರ
ಉಪ್ಪು ಹುಳಿ ಖಾರ ಎಲ್ಲ ತಗೊಂಡೋಗಿರ್ತೀವಿ, ಅಲ್ಲೇ ಹಾಕೊಂಡು ತಿನ್ಬಿಡೋದು.
ಫ್ರೆಶ್ ಬಿಸಿ ಬಿಸಿ ಚೆನ್ನಾಗಿರುತ್ತಲ್ಲ ತಾತ?
ಇವನ್ ಬಾಯಲ್ಲಿ ನೀರುರ್ತು.
ಅಂಕಲ್, ನೀವಿಬ್ರು ಅಂದಾಜು ಎಷ್ಟು ಹಂದಿ ತಿಂದಿದ್ದೀರಾ?
ನಾನ್ ತಿನ್ನೋಲ್ಲ, ಹೊಡಿಯೋದಷ್ಟೇ. ಇವರು ಹಂದಿ ಬೇಯ್ತಿದ್ದ ಹಾಗೆ ಬಾಲ ಕಿತ್ಕೊಂಡು ತಿಂದ್ಬಿಡ್ತಾರೆ.
ನಿಮ್ ನಾಲ್ಗೆ ಏನ್ ಪುಣ್ಯ ಮಾಡಿತ್ತು ಏನೋ.
You know something, ಎಲ್ಲಾ ಮನುಷ್ಯರು ಒಂದಲ್ಲ ಒಂದು ತರ ಬೇಟೆಗಾರರೇ.
ಹ,
ಇಡೀ ಜೀವನಾನೇ ಒಂದು ಬೇಟೆ.
ಅಂಕಲ್, ಈ ಮಧ್ಯರಾತ್ರಿ ಜೀವನ ಗೀವನ ಬೇಕಾ? ಈಗ ಈ ಹಂದಿ ಬಗ್ಗೆ ಮಾತ್ರನ, ಎಸ್ಪೆಷಲಿ ಆ ಬಾಲದ ಬಗ್ಗೆ ಏನಾದ್ರೂ ತೀರ್ಮಾನ ತಗೊಳ್ಳೇಬೇಕು ನಾನು ಇವತ್ತು. ಅರ್ಜೆಂಟಾಗಿ ಹತ್ರದಲ್ಲಿ ಯಾವ್ದಾದ್ರು ಹಂದಿ ಇದೆಯಾ ಅಂಕಲ್?
ಇದೆ, ಒಂದು ಹಂದಿ ಇದೆ.
ಹಾ,
2 ವರ್ಷಗಳ ಹಿಂದೆ ನನ್ನ ಇಡೀ ಬದುಕಿಗೆ ಬೆಂಕಿ ಇಟ್ಟ ಹಂದಿ ಅದು. ಆ ಹಂದಿಗೆ ವಿಪರೀತ ಧೈರ್ಯ. ಬಂದೂಕು ಹಿಡ್ಕೊಂಡು ಬೇಟೆಗಾರನ ಎದೆ ಕಡೆ ನುಗ್ಗುವಷ್ಟು ಬಂಡತನ ಇರೋ ಏಕೈಕ ಹಂದಿ ಅದು. ದೇವರ ಇಚ್ಛೆ ಬೇರೆ ಇತ್ತು. ನನ್ನ ಕಾಲಿನ ಶಕ್ತಿನೇ ಹೊರಟೋಯ್ತು. ನನ್ನ ಕಾಯಿಲೆಗೆ ಡಾಕ್ಟ್ರು ಸ್ಪೈನಲ್ ಕಾರ್ಡ್ ಫೇಲಿಯರ್ ಅಂತಂದರು. ಇಡೀ ಜೀವನ ಕಾಲಿಗೆ ಶಕ್ತಿ ಬರೋದಿಲ್ಲ, ಬಂದರೆ ಅದೊಂದು ಪವಾಡ ಅಂತಂದರು. ಆಮೇಲೆ ನಾನು ಬೇಟೆಗೆ ಹೋಗಲೇ ಇಲ್ಲ. ಈ ಫೇಮಸ್ ಬೇಟೆಗಾರ ಕೋದಂಡರಾವ್ ಬದುಕಿನಲ್ಲಿ ಆ ಹಂದಿಯೊಂದು ಕಪ್ಪು ಚುಕ್ಕೆಯಾಗಿ ಉಳ್ಕೊಂಡ್ಬಿಟ್ಟಿದೆ.
ಅಂಕಲ್, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ಹಂದಿ ಹೊಡಿಯೋಕೋಣ.
ಹಂದಿ ಹೆಸರು ಎತ್ತಿದ್ರೆ ನನ್ನ ಹೆಂಡತಿ ಮಕ್ಕಳದು ರುದ್ರತಾಂಡವ ಶುರುವಾಗುತ್ತೆ.
ಆಡ್ಲಿ ಬಿಡಿ, ಅವ್ರ ಪಾಡ್ಗೆ ಅವ್ರು ಆಟ ಆಡ್ತಿರ್ಲಿ, ನಾವು ಹೋಗಿ ಹಂದಿ ಹೊಡ್ಕೊಂಡ್ ಬರೋಣ. ಹಾ,
ಹೇಗೆ?
ಓ ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ, ಎಲ್ಲ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬನ್ನಿ, ಬರ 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 ತಾತ, ಬೇಗ ಬನ್ನಿ.
ಹ್ಞೂ, ನಡಿ ನಡಿ ನಡಿ.
ಹಂದಿ ಬೆಡ್ ಕಾಫಿ ಕುಡಿಯೋದ್ರೊಳಗೆ ಅದನ್ನ ಹೊಡಿಬೇಕು ನಾವು.
ಆ ಯೆಲ್ಲೋ ಫ್ಲಾಗ್ ದಾಟ್ಬೇಡಿ, ಗುಂಡು ಬೀಳುತ್ತೆ. ನೀವು ಆ ಕಡೆಯಿಂದ ಬನ್ನಿ, ನಾವಿಲ್ಲೇ ಇರ್ತೀವಿ. ಅರ್ಥ ಆಯ್ತಾ?
ಬೆಳಿಗ್ಗೆ ಬೆಳಿಗ್ಗೆ ಹೆವಿ ಡ್ಯೂಟಿ ಆಯ್ತು, ಆದ್ರೂ ಪರವಾಗಿಲ್ಲ ಅಂಕಲ್. ಕೈ ಕೆಸರಾದ್ರೆ ಬಾಯಿಗೆ ಹಂದಿ ಬಲ ಅಂತೆ. ಒಟ್ನಲ್ಲಿ ಫಾರೆಸ್ಟ್ ಆ ಕಡೆಯಿಂದ ಈ ಕಡೆವರೆಗೂ ನಾವು ಶಂಕ ಜಾಗ್ಟೆ ಬಾರಿಸ್ಕೊಂಡು ಅಂಬೋ ಅಂತ ಬರ್ತೀವಿ. ಜಂಗಲ್ ಒಳಗೆ ಹಂದಿ ಇದ್ರೆ ಆಚೆ ಬರುತ್ತೆ, ನೀವು ಶೂಟ್ ಮಾಡ್ತೀರಾ, ನಾವು ತಿಂತೀವಿ ಅಷ್ಟೇ ಅಲ್ವಾ ಅಂಕಲ್?
That's all.
ಏ ಡ್ರಾಕುಲಾ, ಅರ್ಜೆಂಟ್ ಆಗಿ ಹಂದಿನ ಹತ್ರ ಕರಿಯೋ. ತಾತ, ಹಂದಿ ಬಾಲಕ್ ಮಾತ್ರ ನೀವು ಕೈ ಹಾಕ್ಬಾರ್ದು, ಓಕೆ? ಬರ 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 ಕಿಟ್ಟಿ ಬರ, come on come on come on, fast fast. ಹಾ, ಅಂತೂ ಇಂತೂ ಹಂದಿ ಹೊಡೆಯೋ ಲೆವೆಲ್ಗೆ ಬಂದ್ವಪ್ಪ ನಾವು. ತಗೊಂಡ್ರ ಬೇಗ. ತತ್ತರಿಕೆ, ಇದ್ರ ಫ್ರಂಟ್ ಯಾವ್ದು ಬ್ಯಾಕ್ ಯಾವ್ದು ಫುಲ್ ಕನ್ಫ್ಯೂಷನ್ ಅಪ್ಪ.
ನೀವು ಈ ಕಡೆ ನೋಡಿ,
ಹೀಗೆ ಅಂತ ಗೊತ್ತಿದ್ರೆ ಪೂಜಾರಿನೇ ತಕೊಂಡ್ ಬರ್ತಿದೆ ಊದಕ್ಕೆ.
ಆ ಕಡೆ.
ಲೋಕಿಟೆ ತಗೊಳ್ಳೋ ಊದ, ನೋಡೋಣ. ಸ್ವಲ್ಪ ನೋಡಕ್ಕೂ ನೀನ್ ಪೂಜಾರಿ ತರನೇ ಇದ್ಯಾ? ಆಯ್, ಬಾಡಿಯಿಂದ ಡರ್ ಅಂತ ಸೌಂಡ್ ಮಾಡಿ ಕಡಕಡೆ ತೋರಿಸ್ತೀಯ ನಿನ್ನ. ಕೋದಂಡ್ರಾವ್ ನೋಡಿದ್ರೆ ಆ ಲೆವೆಲ್ಗೆ ಹೆದರ್ಸ್ತಾ, ಹಂದಿ ನೋಡಿದ್ರೆ ನಮ್ ಫ್ರೆಂಡ್ ತರ ಇದೆಯಲ್ಲ. ಎಲ್ಲಿ ನಾನ್ ತಿನ್ನೋ ಐಟಮ್ ಕಾಣ್ತಿಲ್ಲ? ಲೆಟರ್ ಹಾಕೋಲ್ಲ. ಹಂದಿಗ್ ಬಾಲ ಇದೆಯೋ ಇಲ್ಲ ನೋಡ. ಬಾಲ ಇಲ್ಲ ಅಂದ್ರೆ ನಮಗೂ ಹಂದಿಗೂ ವ್ಯವಹಾರನೇ ಬೇಡ. ನೋಡಲೇ ನೋಡ್.
ಗಣಿ ಕಿಟ್ಟಿ.
ಹೊಡಿ ಮಗದು ಹದಿ ಸವಾಸ ಮಾಡಿ ಬಾಡಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಎಲ್ಲೆಲ್ಲಿ ಉದುರೋಗಿದೆ ಗೊತ್ತಿಲ್ಲ ಕಣ. ಹೋದ್ ವಾರ ಬೇಕು ಹುಡ್ಕಕ್ಕೆ.
ಅರೆ ಗಣಿ ಕಿಟ್ಟಿ, are you okay?
ಏಕಿಟೆ ಆ ದೂದ್ ಪಡ ನನ್ ಮಗ ಎಷ್ಟು ಹ್ಯಾಪಿ ಆಗಿದೆ ನೋಡ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಮೇಲೋಗಿ ಅವನ್ನ ಕೇಳ್ಕಲ್ತೀನಿ.
ನೀ ಅಂಕಲ್ನ ತಾತನ ಮನೆಗ್ ಕರ್ಕೊಂಡು ಹೋಗು, ನಾವ್ ಆಮೇಲೆ ಬರ್ತೀವಿ. ಓಕೆ ನಡಿ.
ನಂದೇನಿಲ್ಲ, ಪಾಪ ಹುಡುಗರು ಹಂದಿ ನೋಡೋಣ ಅಂದ್ರು. ಬೇಟೆ ಗಿಟೆ ಏನು ಬೇಡ ಅಂದೆ ನಾನು ಅವ್ರಿಗೋಸ್ಕರ.
ಸುಮ್ಮನೆ ಕಾಡಿನಲ್ಲಿ ಒಂದ್ ರೌಂಡು ಅಷ್ಟೇ.
It was fun ಅಲ್ವಾ ದಿಗಂತ್?
Yes uncle.
Ganesh ಮತ್ತು ಕಿಟ್ಟಿನ ಹಂದಿ ಅಟ್ಟಿಸ್ಕೊಂಡು ಬಂದು ಅವರು ಹಳ್ಳಕ್ ಬಿದ್ರಂತೆ. ಇವನು ಬುದ್ಧಿವಂತ, ಮರ ಹತ್ತು ಬಿಟ್ಟ.
ತೊಂದ್ರೆ ಆದಾಗ ಮರ ಹತ್ಬೇಕು ಅಂತ ದಿಗಂತ್ಗೆ ಹೇಳ್ಕೊಟ್ಟಿದ್ದು ಯಾರು ಗೊತ್ತಾ? ನಾನೇ.
ಅಪ್ಪ, ನನ್ ಯಾಕೆ ಬೇಟೆ ಕರ್ಕೊಂಡು ಹೋಗಿಲ್ಲ? ನಾನ್ ಬಂದಿದ್ರೆ ಗ್ಯಾರಂಟಿ ಹಂದಿ ಹೊಡಿತಾ ಇದೆ ಗೊತ್ತಾ?
ಅಯ್ಯೋ,
ಮೊದಲು ಒಳಗ್ ಬನ್ನಿ ಬನ್ನಿ. ಸಮಾಧಾನ ಆಯ್ತಾ? ತೃಪ್ತಿಯಾಗಿರ್ಬೇಕೇನೋ.
ಅಮ್ಮ, ಆಗಿದ್ದಾಗೋಯ್ತು, ಬಿಟ್ಬಿಡಿಮ್ಮ.
ಏನ್ ಬಿಟ್ಬಿಡೋದು ಸೌಮ್ಯ? ಆ ಹಂದಿಯಿಂದ ಕಾಲ್ ಕಳ್ಕೊಂಡಿದ್ರು ಇನ್ನೂ ಬುದ್ಧಿ ಬಂದಿಲ್ಲ ಇವ್ರಿಗೆ. ಬೇಟೆ ಆಡೋ ತೇವಲ್ಲ ಅಷ್ಟೊಂದಿದ್ರೆ ಆ ಗನ್ ತಗೊಂಡು ಮೊದಲು ನನ್ನನ್ನು ಸುಟ್ಬಿಡ್ಲಿ.
I am sorry Padma, I am really sorry.
ಇನ್ನೊಂದ್ಸಲ ಬೇಟೆಗೆ ಹೋಗೋದಾದ್ರೆ ನನ್ ಹೆಣದ ಮೇಲೆ ಹೋಗಿ.
ನಮ್ ತಂದೆಗೆ ಸ್ಪೈನಲ್ ಕಾರ್ಡ್ ಫೇಲ್ಯೂರ್ ಆಗಿದೆ, ಅವ್ರಿಗೆ ಎರಡ್ ಕಾಲಲ್ಲೂ ಶಕ್ತಿ ಇಲ್ಲ. ಅಲ್ಲ ರೀ, ಅಂತವ್ರನ್ನ ಬೇಟೆ ಕರ್ಕೊಂಡು ಹೋಗ್ತಿರಲ್ಲ ನೀವು, ಯಾವ ಮೆಡಿಕಲ್ ಸ್ಟೂಡೆಂಟ್ ರೀ ನೀವು? ನಿಮ್ ಮುಖ ನೋಡ್ಕೊಂಡಿದ್ದೀರಾ ಕನ್ನಡಿಲಿ? ತಲೆ ಸೆಗಣಿನ ಇದೆ ನಿಮ್ಗೆ.
ಅಲ್ಲ, ಸಾರಿ ಹೇಳಿದ್ನಲ್ಲ, ಹೇಳಿದ್ನಲ್ಲ.
ಸಾರಿ ನನಗ್ ಬರ್ತಾ ಇರೋ ಸಿಟ್ಟಿಗೆ ನಿಮ್ ಮುಖ ಚಚ್ಚಿ ಬಿಡೋಣ ಅಂತ ಅನ್ಸ್ತಾ ಇದೆ.
ಈಗಲೂ ಚಚ್ಚಿ ಯಾರ್ ಬೇಡ ಅಂದ್ರು? ಕಾನೂನು ಪ್ರಕಾರ ತಪ್ಪು ಮಾಡಿದ್ರಿಗೆ ಶಿಕ್ಷೆ ಆಗ್ಲೇಬೇಕು. ನಿಮ್ಮ ಹೆಸರೇನಂದ್ರಿ?
ಗಣಿ.
ನೀವು ನನ್ನ ಅಣ್ಣನ್ ಸಮಾನ, ನೀವ್ ಯಾರಕ್ ಸಮಾನ ಹೇಳಕ್ ಇನ್ನೂ ಟೈಮ್ ಬಂದಿಲ್ಲ. ನಿಮ್ಮ ಹತ್ರ ಏನು ಮುಚ್ಚು ಮರೆ, ಬೆಳಿಗ್ ಬೆಳಿಗ್ಗೆ ಬೇಟೆಗೆ ಹೋಗೋಣ ಅಂದ. ನಾವ್ ಹೇಳಿದ್ವಿ ಬೇಡ ಕಣೋ, ಮನೇಲೇ ಇರೋಣ, ಮನೇಲಿ ಮೂರ್ ಮೂರ್ ಜನ ಹೆಣ್ಮಕ್ಳಿದ್ದಾರೆ, ಅವ್ರನ್ನ ಬಿಟ್ಟು ನಾವ್ ಆಚೆ ಹೋದ್ರೆ ಅವ್ರು ಬೇಜಾರ್ ಮಾಡ್ಕೋತಾರೆ, ಹಂದಿ ಸವಾಸ ನಮ್ಗೆ ಬೇಡ ಅಂದ್ವಿ. ಕೇಳಲಿಲ್ಲ. ಏನೋ ನಮ್ಮಂತ ಒಳ್ಳೆ ಹುಡುಗರು ಇರೋದಕ್ಕೆ ಅಂಕಲ್ ಬಚ್ಚವಾಗಿ ಮನೆಗ್ ಬಂದ್ರು.
ಕೆಳಗಿಳಿಯೇ ಪಿಶಾಚಿ.
ನಾನ್ ಇಳಿಯಲ್ಲ.
ಮೊದಲ್ ಕೆಳಗಿಳಿತೀಯೋ ಇಲ್ವೋ ತಲೆ ಹರಟೆ.
ಇಳಿಯಲ್ಲ ಅಂತ ಹೇಳಿಲ್ಲ.
ಓ, ಈ ನಡುವೆ ಹೆಣ್ಮಕ್ಳು ಬಹಳ ಎತ್ತರಕ್ಕೆ ಹೋದ್ ಕಲ್ತ್ಬಿಟ್ರಪ್ಪ, ನಮ್ ಕಾಲದಲ್ಲಿ ಹೀಗಿರ್ಲಿಲ್ಲ.
ಏನಾಯ್ತಮ್ಮ?
ಇವಳಿಗೇನ ಹೊಡಿಬಾರ್ದಂತೆ, ಹೊಡೆದ್ರೆ ನನ್ ಕೈ ಕಟ್ ಮಾಡ್ತಾಳಂತೆ.
ಬರೀ ಕೈಯಲ್ಲ, ಬೈದ್ರೆ ನಾಲ್ಗೆನೂ ಕಟ್ ಮಾಡ್ತೀನಿ ಅಷ್ಟೇ.
ಅಯ್ಯೋ ನೋಡು, ಹೆತ್ತ ತಾಯಿಗೆ ಹೇಗ್ ಮಾತಾಡ್ತಾಳೆ. ಕಾಲ್ ಕಳ್ಕೊಂಡ್ ಗಂಡ, ನೆಮ್ಮದಿ ಇಲ್ಲ ಜೀವನ ಅಂತ ನಾನಿದ್ರೆ ಇವಳಿಗೆ ಎಲ್ಲ ತಮಾಷೆ ಆಗೋಗಿದೆ. ಇವಳ್ನ ಇವತ್ ನಾನ್ ಸಾಯಿಸ್ಬಿಡ್ತೀನಿ.
ನೀನೇ ನನ್ ಸಾಯಿಸೋದು, ನಾನೇ ಇಲ್ಲಿಂದ ಹಾರ್ ಸಾಯ್ತೀನಿ.
ಆನಂದವಾಗಿ ಸಾಯಿ ಹೋಗು.
ಅಮ್ಮ ನೋಡು, ನಿಜವಾಗ್ಲೂ ಸಾಯ್ತೀನಿ.
ಪಾವನಿ
ಲೇ ಇಳಿಯಲೇ.
ಶಭಾಷ್.
ಹಾ,
ನಾನ್ ಸತ್ತೇ ಸಾಯ್ತೀನಿ. ಸಾಯಿ ಅಂತೀಯಲ್ಲ ನನ್ಗೆ, ನೋಡಿವಾಗ. ಅಮ್ಮ ಬಿಡ್ರಿ, ನಾನ್ ಸಾಯ್ಬೇಕು.
ಬಾಯಿ ಮುಚ್ಕೊಂಡ್ ಸುಮ್ನೆ ಇದ್ರೆ ಸರಿ, ಇಲ್ಲಾಂದ್ರೆ ಎರಡು ಬಿಡ್ತೀನಿ ಇಡಿಯಟ್. ಸುಮ್ನೆ ಬಾ.
ಪಿಶಾಚಿ.
ಪ್ರಾಣ ತೆಗಿಯಕ್ಕೆ.
ದೋದ್ ಕಿಟ್ಟಿ ಅನ್ಯಾಯವಾಗಿ ಸೂಪರ್ ಮ್ಯಾನ್ ಆಗ್ಬಿಟ್ನಲ್ಲ.
ಹೋಗೊಳಗೆ ಹೋಗು. ಯಾ, ಸಮಥಿಂಗ್ಸ್ ಹ್ಯಾಪನಿಂಗ್ ಅಲ್ಲ?
ಹಾಗೆಲ್ಲ ಅರ್ಥ ಮಾಡ್ಕೊಂಡು ನಗ್ಬೇಡ ಕಣ, ಬೇಗ ದೊಡ್ಡವನಾಗ್ಬಿಡ್ತೀಯ, ಒಳ್ಳೇದಲ್ಲ.
ಆ? ಹೋಗಲ್ಲ.
ಮೆಚ್ದೆ ಕಣ್ರಿ, ಮೂಗಿಡ್ಕೊಂಡು ನೀರಲ್ಲಿ ಮೂರು ಡೈ ಹೊಡೆದು ಕಾಡಲ್ಲಿ ಮೋಹಿನಿ ತರ ನಡ್ಕೊಂಡ್ ಬಂದು ಯಾವ್ದೋ ಗೋರಿ ಮುಂದೆ ಒಳ್ಳೆ ಲೇಡಿ ಸ್ವಾಮೀಜಿ ತರ ಕೂತ್ಕೊಂಡಿದ್ದೀರಲ್ಲ, ನಿಮ್ ಭಕ್ತಿ ಮೆಚ್ಚಬೇಕು. ಅಕಸ್ಮಾತ್ ನಾನೇನಾದ್ರೂ ಆ ಗೋರಿ ಒಳಗೆ ಮಲ್ಕೊಂಡಿದ್ದೀರ, ನಿಮ್ ಭಕ್ತಿ ಮೆಚ್ಚಿ ಎತ್ ಕೂತ್ಕೊಂಡು ಹಾಯ್ ಅನ್ಬಿಡ್ತಿದ್ದೆ. ಯಾದ್ರಿ ಆ ಗೋರಿ?
ನನ್ ಗಂಡಂದು.
ಸಾರಿ.